ಈಗ ನಮಗೆ ಒಂದು ವರ್ಷದಲ್ಲಿ ಈಗ ರಿಸಲ್ಟ್ ಗೋಚರ ಆಗ್ತಾ ಉಂಟು. ಮಣ್ಣಿನ ಆರೋಗ್ಯ ಕೂಡ ಜಾಸ್ತಿ ಆಯ್ತು ಅದರಲ್ಲಿ. ಕುಂಬಳಕಾಯಿ ಮತ್ತೊಂದು ಕಾಯಿ ಎಲ್ಲ ಆಗ್ತಾ ಉಂಟು ಈಗ ನಮಗೆ. ಅಡಿಕೆ ಮರದಲ್ಲಿ ಮಾತ್ರ ಅಲ್ಲ, ನಮಗೆ ತೆಂಗಿನ ಮರದಲ್ಲಿ ಅದರ ರಿಸಲ್ಟ್ ಗೋಚರ ಆಗ್ತಾ ಉಂಟು. ಅದರದ್ದು ಗುಣಮಟ್ಟದಲ್ಲಿ ಕೂಡ ನಮಗೆ ಅದರದ್ದು ಫಲಿತಾಂಶ ಗೋಚರ ಆಯ್ತು ಈಗ.
ಅಡಿಕೆ ಬೆಳೆಗೆ ನಾನಾ ಬಗೆಯ ರೋಗಗಳು, ಸಮಸ್ಯೆಗಳು ಬಾಧಿಸ್ತಾ ಇದೆ, ಇಳುವರಿ ಕಡಿಮೆ ಆಗ್ತಾ ಇದೆ, ಮುಂದಕ್ಕೆ ಏನು ಮಾಡೋದು ಎನ್ನುವಂತಹ ಸಂದರ್ಭದಲ್ಲಿ ಅಡಿಕೆ ಕೃಷಿಕರಿಗೆ, ಅಡಿಕೆ ಬೆಳೆಗಾರರಿಗೆ ಒಂದು ವರದಾನವಾಗಿರುವಂತಹ ಉತ್ಪನ್ನ ಯಾವುದು ಅಂತ ಹೇಳಿದರೆ ಅದು ಪವಿತ್ರ ವಿವಾದ ಮೂರು ಉತ್ಪನ್ನಗಳು. ಮುಖ್ಯವಾಗಿ ಸಾಯಿಲ್ ರಿಚಾರ್ಜ್ ಇರ್ಬೋದು, ಅದೇ ರೀತಿ ಆಗ್ರೋ ಕಿಂಗ್, ಹಾಗೆಯೇ ಆಗ್ರೋ ಗ್ರೋತ್. ಈ ಮೂರು ಉತ್ಪನ್ನಗಳನ್ನು ಬಳಕೆ ಮಾಡಿದಂತಹ ಕೃಷಿಕರು, ಅಡಿಕೆ ಬೆಳೆಗಾರರು ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಈಗಾಗಲೇ ನಾವು ಅನೇಕ ಒಂದು ವಿಡಿಯೋಗಳಲ್ಲಿ ಅವರ ಒಂದು ಅನುಭವಗಳನ್ನು ಕೂಡ ನಾವು ಗಮನಿಸಿದ್ದೇವೆ. ಸೊ ಅದೇ ರೀತಿ ಇದು ರೋಗ ನಿಯಂತ್ರಣದಲ್ಲಿ ಯಾವ ರೀತಿ ಒಂದು ಪರಿಣಾಮಕಾರಿ ಫಲಿತಾಂಶವನ್ನು ಕೊಟ್ಟಿದೆ ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆಯನ್ನು ಈ ಒಂದು ತೋಟದಲ್ಲಿ ನಾವು ಕಾಣೋದ ಇದ್ದೇವೆ ಅನ್ನುವಂಥದ್ದು. ಈಗ ನಾವು ಇರುವಂತಹ ಜಾಗ ಇದು ಸುಳ್ಯ ತಾಲೂಕಿನ ಉದ್ದಂಪಾಡಿ ರಾಜಾರಾಮ್ ರಾವ್ ಎನ್ನುವಂಥವರ ಒಂದು ತೋಟ. ಅವರಿಗೆ ಈ ಒಂದು ಉತ್ಪನ್ನಗಳು ಯಾವ ರೀತಿ ಒಂದು ಫಲಿತಾಂಶವನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ಈಗ ಅವರ ಒಂದು ಅನುಭವದಿಂದಲೇ ನಾವು ಗಮನಿಸೋಣ ಬನ್ನಿ.
ನಾನು ರಾಜಾರಾಮರಾವ್, ಉದ್ದಂಪಾಡಿ, ಐವರನಾಡು, ಸುಳ್ಯ ತಾಲೂಕು. ಇವರು ನನ್ನ ಮಿಸಸ್ ತಾರಾರಾವ್, ಐವರ್ನಾಡು.
ಓಕೆ, ಎಷ್ಟು ತೋಟ ಉಂಟು ನಿಮ್ಗೆ? ಎಷ್ಟು ಅಡಿಕೆ?
ನಮಗೆ ಸಾಧಾರಣ ಐದು ಎಕರೆ ಅಡಿಕೆ ತೋಟ ಇದೆ. ಎರಡೂವರೆ ಮೂರು ಸಾವಿರ ಅಡಿಕೆ ಗಿಡಗಳಿದ್ದಾವೆ.
ಏನು ಸಮಸ್ಯೆ ಆಗಿತ್ತು, ಹೇಗಿತ್ತು?
ಸಮಸ್ಯೆ ಅಂದರೆ ಮೊದಲು ನಾವು ಹಟ್ಟಿ ಗೊಬ್ಬರ ಇದೆಲ್ಲ ಹಾಕಿ, ಸರ್ಕಾರಿ ಗೊಬ್ಬರ ಎಲ್ಲ ಹಾಕಿ, ಎನ್ ಪಿ ಕೆ ಎಲ್ಲ ಹಾಕಿ ಮಾಡ್ತಿದ್ದೆವು. ಅದರಲ್ಲಿ ಅದರಲ್ಲಿ ಏನು ಫಸಲು ಬರ್ತಿರಲಿಲ್ಲ. ಕೊನೆ ಕೊನೆಗೆ ಏನೂ ಇಲ್ಲ ಅಂತ ಆಯಿತು. ಆಗ ನಮ್ಮ ಇವರು ಪವಿತ್ರ ವಿವಾದವರು ಬಂದು ಇದು ಹಾಕಿ ನೋಡಿ ಅಂತ ಹೇಳಿದರು.
ಅದು ಅದಕ್ಕೆ ಒಂದು ಘಟನೆ ಕಾರಣ ಉಂಟು. ನಮ್ಮಲ್ಲಿ ಎಲೆ ಚಿಕ್ಕಿರುವಾಗ ಇದು ತೋಟ ಒಂದು ತೋಟ ಹಳದಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಗೆ ಜನವರಿ ಫೆಬ್ರವರಿಗೆ ಆಗುವಾಗ ನಮ್ಮ ತೋಟ ತುಂಬ ಹಳದಿ ಬಣ್ಣಕ್ಕೆ ತಿರುಗಿತ್ತು ಒಂದು. ಎರಡನೇದು ತೋಟದಲ್ಲಿ ಫಸಲು ತೀರಾ ಕಡಿಮೆ, ಒಂದು ಫಿಫ್ಟಿ ಪರ್ಸೆಂಟ್ಗಿಂತಲೂ ಕಡಿಮೆ ಇತ್ತು ತೋಟದಲ್ಲಿ ಫಸಲು. ಮೂರನೇದು ತೋಟದಲ್ಲಿ ಎಲೆ ಚುಕ್ಕಿ ರೋಗ ಕೂಡ ಎಲ್ಲ ಬಾಧಿಸಿತ್ತು. ಆಗ ನಾವು ಎಲ್ಲರೂ ಎಲ್ಲ ಈ ಕಡೆ ಎಲ್ಲ ಮಾಡುವ ಎಲ್ಲ ಡ್ರೋನಿಗೆ ಹುಡುಕ್ತಾ ಇದ್ರು, ಡ್ರೋನ್ ಸ್ಪ್ರೇ ಮಾಡ್ತಾ ಇದ್ರು. ಹಾಗೆ ಹಾಂ ಹಾಗೆ ನಾವು ಸಿನ್ನ ನಾವು ಸಹ ಏನಾದರೂ ಮಾಡಲೇಬೇಕಲ್ಲ ತೋಟಕ್ಕೆ ರೋಗಕ್ಕೆ ಅಂತ ಡ್ರೋನ್ ಹುಡುಕ್ತಾ ಇದ್ದೆವು. ಹಾಗೆ ಡ್ರೋನ್ ಅವರು ಸಿಗಲೇ ಇಲ್ಲ, ಏನು ಮಾಡಿದ್ರು. ಹಾಗಾದ್ರೆ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಉಂಟು ಅಂತ ನಾವು ಯೂಟ್ಯೂಬ್ ಹುಡುಕ್ತಾ ಇದ್ದೆವು. ಯೂಟ್ಯೂಬಲ್ಲಿ ನೋಡುವಾಗ ಅವ್ರದ್ದು ಒಂದು ಯಾರ್ದು ಪವಿತ್ರ ವಿವಾ ಅವರದ್ದು ಒಂದು ವಿಡಿಯೋ ನೋಡಿದೆವು. ಅದರಲ್ಲಿ ಒಬ್ಬರು ಹಾಕಿದ ಅನುಭವ ಬಂತು. ಹಾಗೆ ನೋಡುವ ಹಾಗಾದ್ರೆ ಒಂದು ಅವ್ರದ್ದು ಬರೀ ಒಂದು ಜಲದ್ರಾವಣ ಹಾಕ್ಲಿಕ್ಕಲ್ವಾ ಅಂತ ನಾನು ಅವರಿಗೆ ಫೋನ್ ಮಾಡಿದೆ. ಹಾಗೆ ಫೋನ್ ಮಾಡುವಾಗ ಅವರು ಹೇಳಿದರು, ನಾನು ನಾನೊಂದು ಪ್ರಾಯೋಗಿಕವಾಗಿ ಒಂದು ಕಿಟ್ಟು ಕೇಳಿದೆ, ಒಂದು ನೂರು ಗಿಡಕ್ಕೆ ಬೇಕಾದಷ್ಟು ಒಂದು ಕಿಟ್ಟು ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನಿಮಗೆ ಗೊಬ್ಬರ ನಾನು ಕೊಡ್ ತಂದು ಕೊಡ್ತೇನೆ, ನೀವು ಅದಕ್ಕಿಂತ ಮೊದಲು ನೀವು ಇಲ್ಲಿ ನಮ್ಮ ನೆರೆಯಲ್ಲಿ ಮಾಡಾವು ಅಂತ ಮಾಡಾವು ಕಿಯ್ಯೂರಿನ ಹತ್ತಿರ ಒಬ್ಬರು ಹಾಕಿದವರಿದ್ದಾರೆ, ಅವರ ಹೆಸರು ರಾಜೇಶ್ ಅಂತ.
ರಾಜೇಶ್ ಮಾಡಾವು.
ಹಾ, ರಾಜೇಶ್ ಮಾಡಾವು ಅಂತ. ನೀವು ಅವರ ತೋಟಕ್ಕೆ ಹೋಗಿ ಬನ್ನಿ, ಮತ್ತೆ ನಾನು ನಿಮಗೆ ಗೊಬ್ಬರ ಕೊಡ್ತೇನೆ ಅಂತ ಹೇಳಿದರು ಅವರು. ಸರಿ, ಇವರು ನಮ್ಮವರು ಹೋದ್ರು ಸೀದಾ ಅಲ್ಲಿ ಆ ಮನೆಗೆ ಹೋದ್ರು. ಅಲ್ಲಿಯ ತೋಟ ನೋಡಿ ಬಂದವರು ಹೇಳಿದರು, ಅದು ಮೂರು ನಾವು ಇಡೀ ತೋಟಕ್ಕೆ ಹಾಕುವ, ಅಲ್ಲಿ ತುಂಬಾ ಒಳ್ಳೇದಾಗಿದೆ, ಅವ್ರದ್ದು ರಿಸಲ್ಟ್ ತುಂಬಾ ಒಳ್ಳೇದು ಬಂದಿದೆ ಅಂತ ಹೇಳಿದರು. ಸರಿ, ಹಾಗಾದ್ರೆ ಹಾಕುವ ಅಂತ ಹೇಳಿ ಅವರ ಹತ್ರ ಪವಿತ್ರ ವಿವಾ ಅವರ ಹತ್ರ ತರಿಸಿದೆವು. ಹಾಗೆ ಇಡೀ ತೋಟಕ್ಕೆ ಒಂದೊಂದು ಲೀಟರ್ ಹಾಕಿದೆ. ಒಂದು ಲೀಟರ್ ಅಂದ್ರೆ ಅದು ಮೂರು, ಮೊದಲೇ ಗೊತ್ತುಂಟಲ್ಲ, ಮೂರು, ಒಂದು ಸಾಯಿಲ್ ರಿಫ್ರೆಷರ್, ಒಂದು ಪವಿತ್ರ ವಿವಾ, ಒಂದು ಸಾಯಿಲ್ ಗ್ರೋತ್, ಇನ್ನೊಂದು ಸಾಯಿಲ್ ಕಿಂಗ್, ಮೂರನ್ನು ಮಿಕ್ಸ್ ಮಾಡಿ ಇನ್ನೂರು ಲೀಟರ್ನ ಡ್ರಮ್ಮಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಒಂದೊಂದು ಲೀಟರ್ ಒಂದೊಂದು ಬುಡಕ್ಕೆ ಹಾಕ್ತಾ ಹೋದೆವು. ನಮಗೆ ಫಸ್ಟಿಗೆ ಹಾಕ್ಲಿಕ್ಕೆ ಸ್ವಲ್ಪ ನಾವು ಸ್ವಲ್ಪ ಹಿಂಜರಿಕೆ ಇತ್ತು, ಪ್ರಪ್ರಥಮ ಯಾರು ಹೇಳಿದ್ದನ್ನು ನಂಬಿ ನಾವು ಹಾಕಿದ್ರೆ ನಮ್ಮ ತೋಟ ಅಲ್ವಾ ನಾಳೆ ಹೋಗುದು ಅಂತ. ಹಾಗ ಆದ್ರೂ ಕೂಡ ನಾವು ಧೈರ್ಯ ತಗೊಂಡು ರಾಜೇಶ್ ಮಾಡೋ ಅವರ ತೋಟ ನೋಡಿ ಅವರ ಧೈರ್ಯ ತಗೊಂಡು ನಾವು ಒಂದೊಂದು ಲೀಟರ್ ಎಲ್ಲ ಬುಡಕ್ಕೆ ಹಾಕಿಕೊಂಡು ಬಂದೆವು. ಹಾಗೆ ಹಾಕಿದ್ರಲ್ಲಿ ನಮಗೆ ತೋಟ ಹಳದಿ ಬಣ್ಣಕ್ಕೆ ತಿರುಗಿದ್ದು ಹಸಿರು ಬಣ್ಣಕ್ಕೆ ಬಂತು ಒಂದೇ ಸಲದಲ್ಲಿ. ನಮಗೆ ರಿಸಲ್ಟ್ ಕಾಣಬೇಕಾದ್ರೆ ಎರಡರಿಂದ ಮೂರು ತಿಂಗಳೊಳಗೆ ಗೊತ್ತಾಯ್ತು ನಮಗೆ ಕರೆಕ್ಟ್ ರಿಸಲ್ಟ್. ಒಂದು ತಿಂಗಳಲ್ಲಿ ಸ್ವಲ್ಪ ಹಸಿರು ಬಣ್ಣಕ್ಕೆ ಬಂದಿತ್ತು, ಆದ್ರೂ ಕೂಡ ಎರಡರಿಂದ ಮೂರನೇ ತಿಂಗಳಿಗೆ ಆಗುವಾಗ ಪೂರ್ತಿ ತೋಟ ಹಸಿರು ಬಣ್ಣಕ್ಕೆ ಬಂತು. ಈ ಎಲೆ ಚುಕ್ಕಿ ರೋಗ ಕೂಡ ಹಾಗೆ ತುಂಬಾ ಕಂಟ್ರೋಲ್ ಬಂತು. ಎಲೆ ಚುಕ್ಕಿ ರೋಗ ಈ ಸೋಗೆ ಬಗ್ಗಿದ್ದಿತ್ತು, ಎಲ್ಲ ಮರದ ಒಂದೊಂದು ಸೋಗೆಗೆಲ್ಲ ಎಲೆ ಚುಕ್ಕಿ ರೋಗ ಬಂದಿತ್ತು, ಅದೆಲ್ಲ ಬಗ್ಗಿತ್ತು. ಅದು ಅದು ಸರಿ, ನೆಕ್ಸ್ಟ್ ಬರುವಂತದ್ದು ಅದು ಏನೂ ಆಗುದಿಲ್ಲ, ಅದು ಹಾಗೆ ಇತ್ತು. ಬ ನೆಕ್ಸ್ಟ್ ಬಂದ ಸೋಗೆಗಳೆಲ್ಲ ದಪ್ಪಕ್ಕೆ ಉದ್ದಕ್ಕೆ ಹಸಿರು ಹಸಿರಾಗಿ ಬಂತು, ಬಲಿಷ್ಠವಾಗಿ ಬಂತು. ಹಾಗೆ ಬಂದ ಕಾರಣ ನಮಗೆ ಒಂದು ಧೈರ್ಯ ಬಂತು. ಹಾಗೆ ಆಮೇಲೆ ನೆಕ್ಸ್ಟ್ ಅದು ಮೂರು ತಿಂಗಳ ನಂತರ ಪುನಃ ಹಾಕಿ ಕೇಳಿದ್ರು, ಮಳೆ ಮಧ್ಯದಲ್ಲಿ ಮಳೆಗಾಲ ಬಂತು. ಹಾಗೆ ನಾವು ಅಕ್ಟೋಬರಿಗೆ ಹಾಕಿದೆವು ಪುನಃ. ಅಕ್ಟೋಬರಿಗೆ ಹಾಕುವಾಗ ನಾವು ಎರಡು ಲೀಟರ್ಗೆ ಹೇಳಿದೆವು ಅವ್ರ ಹತ್ರ. ಹಾಗೆ ಎರಡು ಲೀಟರ್ ಹಾಕಿದ ಮೇಲೆ ಮತ್ತೆ ನಮಗೆ ಅದ್ರ ರಿಸಲ್ಟ್ ಮತ್ತೆ ಪುನಃ ನೆಕ್ಸ್ಟ್ ಇದು ಗೊತ್ತಾಯಿತು. ಪ್ರತಿ ಒಂದು ಹತ್ತರಲ್ಲಿ ಏಳು ಮರದಲ್ಲಿ ನಮಗೆ ಗೊನೆ ಬಿಡ್ತಿರ್ಲಿಲ್ಲ, ಬರೀ ಎರಡು ಮೂರು ಮರದಲ್ಲಿ ಮಾತ್ರ ಗೊನೆ ಬಿಡ್ತಿತ್ತು, ಅಡಿಕೆ ಗೊನೆ. ಇದು ಹಾಕಿದ ಮೇಲೆ ನಮಗೆ ಹತ್ತರಲ್ಲಿ ಏಳು ಮರದಲ್ಲಿ ಗೊನೆ ಬಿಡ್ಲಿಕ್ಕೆ ಶುರುವಾಯಿತು ಒಂದೇ ಸಲ ಎರಡು ಲೀಟರ್ ಹಾಕಿದ ಮೇಲೆ ಪುನಃ. ಅದು ಒಂದು ಪಾಸಿಟಿವ್ ನಮಗೆ ರಿಸಲ್ಟ್ ಬಂತು. ಹಾಗೆ ನಮಗೆ ಧೈರ್ಯ ಬಂತು. ಆಮೇಲೆ ಹಾ ಇನ್ನು ಯಾವತ್ತು ಹಾಕಬಹುದು ಅಂತ ಹೇಳಿ. ಆಮೇಲೆ ಈಗ ಈಗ ಆಮೇಲೆ ಹಾಕಿದವರು ನಾವು ನೆಕ್ಸ್ಟ್ ಹಾಕಿದ್ದು ಎರಡು ಸಾವಿರದ ಇಪ್ಪತ್ತೈದು ಜನವರಿಗೆ ಹಾಕಿದ್ದು, ಆಮೇಲೆ ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳಿಗೆ ಹಾಕಿದ್ದೇವೆ. ಇನ್ನು ಈಗ ಹಾಕ್ಲಿಕ್ಕೆ ಇದ್ದೇವೆ ನಾವು, ಈಗ ಅಕ್ಟೋಬರ್ ಲಾಸ್ಟಿಗೆ ಒಂದು ಹಾಕ್ಲಿಕ್ಕೆ ಇದ್ದೇವೆ. ಹಾಗೆ
ಸೊ ನಿಮಗೆ ರಿಸಲ್ಟ್ ಒಳ್ಳೇದು ಬಂದಿದೆ, ಓಕೆ,
ರಿಸಲ್ಟ್ ಒಳ್ಳೇದು ಬಂದಿದೆ ನಮಗೆ. ಟೋಟಲಿ ಸಾಧಾರಣ ಒಂದು ಅಷ್ಟು ಮಾತ್ರ ಅಲ್ಲ, ನಮಗೆ ಅಡಿಕೆ ಮರದಲ್ಲಿ ಮಾತ್ರ ಅಲ್ಲ, ನಮಗೆ ತೆಂಗಿನ ಮರದಲ್ಲಿ ಅದರ ರಿಸಲ್ಟ್ ಗೋಚರ ಆಗ್ತಾ ಉಂಟು. ನುಸಿ ಬೀಡ ತುಂಬಾ ಕಡಿಮೆ ಆಯಿತು. ತುಂಬ ಮೊದಲಲ್ಲಿ ಮೊದಲಿದ್ದದ ಫಿಫ್ಟಿ ಪರ್ಸೆಂಟ್ ಇದು ಅಡಿಕೆ ಗೊನೆಯಲ್ಲಿ ಬೆಳೆಯಿಂದ ಅದು ಸಾಧಾರಣ ನಮಗೊಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ತನಕ ಏರಿತು ಈಗ.
ತುಂಬ. ಅಷ್ಟು ಮಾತ್ರ ಅಲ್ಲ, ಅದರ ಗುಣಮಟ್ಟ ಕೂಡ ಒಳ್ಳೇದು ಬಂತು.
ಹ್ಮ್ ಹ್ಮ್
ಯಾವುದು ತೆಂಗಿನಕಾಯಿದು, ತೆಂಗಿನಕಾಯಿಯಲ್ಲಿ ಸಣ್ಣ ಸಣ್ಣ ಸಣ್ಣದಿತ್ತು, ಒಳಗಿನ ತಿರುಳು ಕಡಿಮೆ ಇತ್ತು. ಈಗ ಅದೆಲ್ಲ ಸ ಅಡಿಕೆ ಇದು ತೆಂಗಿನಕಾಯಿ ಮಾಮೂಲಾಯಿತು, ಸೈಜ್ ಮಾಮೂಲಾಗ್ತಾ ಬಂತು, ಒಳಗಿನ ತಿರುಳು ದಪ್ಪ ದಪ್ಪ ಆಗ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗೆ ತೆಂಗಿನಕಾಯಿ ಎಲ್ಲ ಭಾರ ಭಾರ ಆಗ್ತಾ ಬಂತು. ಹಾಗೆ ಅದರದ್ದು ಗುಣಮಟ್ಟದಲ್ಲಿ ಕೂಡ ನಮಗೆ ಅದರದ್ದು ಫಲಿತಾಂಶ ಗೋಚರ ಆಯ್ತು ಈಗ.
ಹ್ಮ್ ಗೊತ್ತಾಗಿದೆ.
ಹ್ಞೂ ಹಾಗೆ ಇನ್ನು ಅಡಿಕೆದ್ದು ಗುಣಮಟ್ಟದಲ್ಲಿ ನೋಡಬೇಕಾದ್ರೆ ನಾವು ಅಡಿಕೆ ಸುಲಿಲ್ಲ ಈ ವರ್ಷದ್ದು, ಸಾಧಾರಣ ಸುಲಿದ ಮೇಲೆ ನಮಗೆ ಅಂದಾಜು ಸಿಗ್ತದೆ.
ಈಗ ಈಗ ಹ್ಮ್ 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 ಓಕೆ. ಈಗ ಕಾಯಿ ಜಾಸ್ತಿ ಬಿಡ್ತಾ ಇದೆ ಈಗ.
ಹಾಂ, ಅಡಿಕೆ ಕಾಯಿ ಜಾಸ್ತಿ ಬಿಡ್ತಾ ಇದೆ.
ಹ್ಮ್
ಮತ್ತು ಅದರದ್ದು ಹಿಂದುಗಡೆ ಒಂದು ಒಡೆಯುವಂಥದ್ದುಂಟು, ಇಂತ ಈ ಅಡಿಕೆ ಕಾಯಿಯಲ್ಲಿ ಅದರ ಕೆಳಭಾಗ ದಪ್ಪದ ಭಾಗ ಒಂದು ಒಡಿ ಒಡೆದು ಬೀಳುವಂಥದ್ದು, ಇಂದ ಬೋರಾನ್ ಕಡಿಮೆ ಆಗಿ ಅಂತ ಹೇಳ್ತಾ ಇದ್ರು ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಹಾಗೆ ಬೋರಾನು ಎಲ್ಲ ತಂದಿಟ್ಟಿದ್ದೆವು ನಾವು ಪೌಡ್ರು.
ಹ್ಮ್
ಇವ್ರದ್ದು ಹಾಕಿದ್ಮೇಲೆ ಅದನ್ನೆಲ್ಲ ಯಾವುದು ಹಾಕಲಿಲ್ಲ ಈಗ.
ಓಕೆ
ತೋಟಕ್ಕೆ ಬೇರೆ ಯಾವ ಗೊಬ್ಬರವೂ ಕೊಡಲಿಲ್ಲ ನಾವು, ಬರೀ ಇದನ್ನು ಮಾತ್ರ.
ಓಕೆ, ಇದು ಮಾತ್ರ.
ಮತ್ತೆ ಉಳಿದ ಕಸ ಎಲ್ಲ ತೋಟದ ಕಸನೆಲ್ಲ ತೆಗೆದು ಅದರ ಬುಡಕ್ಕೊಂದು ಹಾಕಿಬಿಡುದು, ಸೋಗೆ ಅಥವಾ ಹಾಳೆ ಅಥವಾ ಬಾಳೆದ್ದು ಎಲ್ಲ ಅದರ ಬುಡಕ್ಕೆ ನಾವು ಹಾಕಿಬಿಡುದು ಅಷ್ಟೇ, ಬೇರೆ ಏನು ಕೊಡ್ತಿರ್ಲಿಲ್ಲ ನಾವು.
ಓಕೆ, ಅಷ್ಟೇ. ಹ್ಮ್ ಓಕೆ.
ಹಾಗೆ
ಈಗ ಈಗ ಯಾರಾದರೂ ಬಂದು ಈಗ ನಿಮ್ಮ ತೋಟ ನೋಡ್ಬೇಕಂತ, ಈಗ ನೀವು ಬೇರೆಯವರ ತೋಟ ನೋಡಿ ಬಂದು ಈಗ ಅದನ್ನ ಬಳಕೆ ಮಾಡಲಿಕ್ಕೆ ಶುರು ಮಾಡಿದ್ರಿ. ಹಾಗೆ ಈಗ ನಿಮ್ಮ ತೋಟವನ್ನು ಯಾರಾದ್ರೂ ನೋಡ್ಬೇಕಂತಿದ್ರೆ ಬರ್ಬೋದಾ?
ಹೋಗಿ ಧಾರಾಳ ಬರ್ಬೋದು, ಧಾರಾಳ ಬರ್ಬೋದು.
ಹ್ಮ್ ಓಕೆ.
ಆದರೆ ನಾವು ಮೊದಲು ಪಟ ತೆಗೆದಿಟ್ಟುಕೊಂಡದಿಲ್ಲ,
ಹಾಗೆ
ಹ್ಮ್
ಆದ ಕಾರಣ ಅದನ್ನು ತೋರಿಸಲಿಕ್ಕೆ ನಮ್ಮ ಹತ್ರ ಸಾಕ್ಷಿ ಏನಿಲ್ಲ, ನಮಗೆ ಅದರ ಬಗ್ಗೆ ಯೋಚನೆ ಇಲ್ಲ.
ಓಕೆ.
ನಮಗೆ ನಮ್ಮ ತೋಟ ಒಳ್ಳೆಯದಾದರೆ ಸಾಕು, ನಾವು ಅದೇ ಯೋಚನೆಯಲ್ಲಿ ಇದ್ದೆವು.
ಹ್ಮ್ ಬಹುಶಃ ಈಗ ಸುಳ್ಯ ತಾಲೂಕಲ್ಲಿ ಹೆಚ್ಚಾಗಿ ಹಳದಿ ರೋಗ ತುಂಬಾ ಸಮಸ್ಯೆ.
ಎಲ್ಲ ಕಡೆ ಉಂಟು, ಎಲ್ಲ ಕಡೆ ಉಂಟು.
ಹ್ಮ್ ಹ್ಮ್ ಓಕೆ,
ಈಗಾಗಲೇ ಬಂದಿದ್ದಾರೆ ಒಂದು ಎರಡು ಮೂರು ಜನ, ಎರಡು ಮೂರು ಪಾರ್ಟಿ ಬಂದಿದ್ದಾರೆ ನೋಡಲಿಕ್ಕೆ.
ನೋಡ್ಕೊಂಡು ಹೋಗಿದ್ದಾರೆ.
ಹಾಂ ಹೌದು.
ಓಕೆ.
ಹಾಗೆ
ಈಗ
ಈಗ ನೀವು ಇದನ್ನು ಬಳಕೆ ಮಾಡಿದ್ದನ್ನು ನೋಡಿ ಬೇರೆ ಯಾರಾದ್ರೂ ಈಗ ಬಳಕೆ ಮಾಡಿದ್ದಾರೆ ಅಕ್ಕಪಕ್ಕದವರು?
ಇಲ್ಲ, ಹಾಗೆ ಈಗ ನಮಗೆ ಒಂದು ವರ್ಷದಲ್ಲಿ ಈಗ ರಿಸಲ್ಟ್ ಗೋಚರ ಆಗ್ತಾ ಉಂಟು.
ಹ್ಮ್ ಇದನ್ನು ಹ್ಮ್
ಹಾಗೆ ನಮಗೆ ಇನ್ನು ಕೂಡ ಡಬಲ್ ನಮ್ಮ ಮಾಮೂಲು ಫಸಲಿಗೆ ಬರಬೇಕದು.
ಹ್ಮ್ ಓಕೆ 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 ಹೇಳಿ.
ಈಗ ಏಯ್ಟಿ ಪರ್ಸೆಂಟ್ ತನಕ ಬಂತು ಸಾಧಾರಣ ನಮಗೆ.
ಈಗ ಕಳೆದ ವರ್ಷ ನಮಗೆ ಪ್ರತಿ ವರ್ಷಕ್ಕಿಂತ ಡಬ್ಬಲ್ ಒಳ್ಳೆ ಮೆಣಸು ಡಬಲ್ ಸಿಕ್ಕಿದೆ.
ಓಕೆ.
ಅದು ಕೂಡ ಒಳ್ಳೆ ಮನಸ್ಸಲ್ಲಿ ಕೂಡ ಒಳ್ಳೆಯದಾಯ್ತು ನಮಗೆ.
ಹಾಗೆ ಅದಕ್ಕೂ ಅದಕ್ಕೂ ರೋಗ ಭಾಳ ಕಡಿಮೆ.
ಹ್ಮ್
ಹಾಂ,
ಈಗ ಈ ವರ್ಷ ಎಲ್ಲ ಕಡೆ ಅಡಿಕೆ ಎಲ್ಲವೂ ಕೊಳೆ ರೋಗದಿಂದ ಬೀಳ್ತಾ ಉಂಟು.
ಹ್ಮ್ ಹ್ಮ್
ಕೆಲವು ಕಡೆ ಕಡೆ ತೋಟ ಖಾಲಿಯಾಗಿದೆ.
ತೋಟ ಖಾಲಿಯಾಗಿದೆ.
ಹ್ಮ್ ಹ್ಮ್
ಹಾಗೆ ನಮ್ಮಲ್ಲಿ ಏನು ಅಂಥ ರೋಗ ಬರಲಿಲ್ಲ ಹೇಳುವ ಹಾಗೆ.
ಅಷ್ಟು ಬರೀ ಒಂದು ಹತ್ತು ಹತ್ತು ಮರಕ್ಕೆ ಸ್ವಲ್ಪ ಸ್ವಲ್ಪ ಸಣ್ಣಕ್ಕೆ, ತೊಂದರೆ ದೊಡ್ಡ ವಿಷಯ ಇಲ್ಲ.
ಸಮಸ್ಯೆ ಆಗಲಿಲ್ಲ. ಹ್ಮ್ ಓಕೆ. ಅಂದರೆ ಈಗ
ಅದು ಮಾತ್ರ ಅಲ್ಲ, ನಮಗೆ ತೋಟದ ಬಾಳೆಯಲ್ಲಿ ಕೂಡ ಕಂಡಿತು.
ಹ್ಮ್
ಬಾಳೆ ಎಲೆ ಅದರೊಂದು ಹುಳ ತಿನ್ನುದು, ಅವು ಉದ್ ಉದ್ದಕ್ಕೆ ಕಟ್ಟಾಗ್ತಾ ಬರುದು ಬಾಳೆ ಎಲೆ, ಅದು ಕೂಡ ಕಡಿಮೆ ಆಯಿತು ನಮಗೆ.
ಹೌದು, ಎಲೆಯನ್ನು ಹ್ಮ್ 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 ಓಕೆ. ಅಂದರೆ ಇಡೀ ತೋಟದಲ್ಲಿ ನಿಮ್ಗೆ ರಿಸಲ್ಟ್ ಬಂದಿದೆ ಅಂತ.
ಹಾಂ, ಒಂದು ಅದು.
ಹೌದು
ಹ್ಮ್
ಮತ್ತೆ ಎಲ್ಲವೂ ಕೂಡ ಒಳ್ಳೆ ಈಗೊಂದು ಯಾವುದೇ ನಾವು ಬೀಜ ಹಾಕಿದ್ರು ನಮ್ಮ ತೋಟದಲ್ಲಿ, ನಮ್ಮ ಜಾಗದಲ್ಲಿ ಯಾವುದಾದ್ರೂ ಒಂದು ತರಕಾರಿ ಬೀಜ ಹಾಕಿದ್ದು ಅಥವಾ ಏನಾದರೂ ಹೂಗಿಡ ನೆಟ್ಟು, ಅದು ಎಲ್ಲವೂ ಕೂಡ ಈಗ ಚಿಗುರು ಬಂದು ಬೆಳೀತದೆ.
ಹ್ಮ್ ಹ್ಮ್ ಓಕೆ
ಮೊದಲೆಲ್ಲ ಏನು ಬೀಜ ಹಾಕಿದ್ರು ಬೆಳೀತಿರ್ಲಿಲ್ಲ.
ಓಕೆ. ಅಂದರೆ ಮಣ್ಣಿನ ಆರೋಗ್ಯ ಜಾಸ್ತಿ ಆಗಿದೆ.
ಹಾಗೆ ಹೌದು, ಮಣ್ಣಿನ ಆರೋಗ್ಯ ಕೂಡ ಜಾಸ್ತಿ ಆಯಿತು ಅದರಲ್ಲಿ.
ಓಕೆ.
ಈಗ ಒಳ್ಳೆ ತರಕಾರಿ ಬಿಸಾಡ್ತೇವೆ, ಅಲ್ಲಿ ಕುಂಬಳಕಾಯಿ ಮತ್ತೊಂದು ಕಾಯಿ ಎಲ್ಲ ಆಗ್ತಾ ಉಂಟು ಈಗ.
ಹ್ಮ್ ಓಕೆ. ಸೊ ಒಟ್ಟಾರೆ ನಿಮಗೆ ಖುಷಿ ಇದೆ ಅಂತ.
ಟೋಟಲಿ ಖುಷಿಯಾಗಿದೆ.
ಹೌದು.
Okay, thank you.
ಹ್ಞೂ.
ಸರಿ.
ರಿಸಲ್ಟ್ ಹಾಕಿದ ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಅಂದ್ರೆ ನನಗೆ ಒಂದು ವರ್ಷ ಹಾಕುವಾಗಲೇ ಮುಂಡು ಸಿರಿ ಮತ್ತೆ ಸುಳಿ ಸಾಧಾರಣ ಒಂದು ಎಪ್ಪತ್ತೈದು ಪರ್ಸೆಂಟ್ ಕಂಟ್ರೋಲ್ ಆಗಿದೆ. ವೈಯಕ್ತಿಕವಾಗಿ ಹೇಳುವುದಂತ ಹೇಳಿದ್ರೆ ಒಂದು ವರ್ಷಕ್ಕೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಈ ಮೂರು ಉತ್ಪನ್ನಗಳು ಯಾವ ರೀತಿ ಒಂದು ರೈತರಿಗೆ ವರದಾನ ಆಗಿದೆ ಅನ್ನುವಂಥದ್ದನ್ನು ನಾವು ಈ ಹಿಂದೆ ಅನೇಕ ವಿಡಿಯೋಗಳಲ್ಲಿ ಗಮನಿಸಿದ್ದೇವೆ. ನಾನು ನಿಂತಿರುವಂತಹ ಜಾಗ ಅಥವಾ ಈ ಒಂದು ಅಡಿಕೆ ಸಸಿಗಳ ತೋಟ ಏನಿದೆ, ಇದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಇರುವತ್ತೂರು ಗ್ರಾಮದ ಸುಧಾಕರ್ ಶೆಟ್ಟಿ ಎನ್ನುವಂಥವರಿಗೆ ಸೇರಿದಂತಹ ತೋಟ. ಇಲ್ಲಿರುವಂತಹ ಗಿಡಗಳನ್ನು ನೀವು ಗಮನಿಸಬಹುದು. ಇದು ಎರಡು ವರ್ಷ ಮೂರು ತಿಂಗಳು ಪ್ರಾಯದ ಮಂಗಳ ತಳಿಯ ಅಡಿಕೆ ಗಿಡಗಳು. ಸೊ ಇವರು ಈ ಒಂದು ಗಿಡಗಳಿಗೆ ಕಳೆದ ಒಂದು ವರ್ಷದಿಂದ, ಈಗ ಒಂದೆರಡು ವರ್ಷದಿಂದ ಈ ಒಂದು ಪವಿತ್ರ ವಿವಾದ ಮೂರು ಉತ್ಪನ್ನಗಳನ್ನು ಬಳಕೆ ಮಾಡೋದಕ್ಕೆ ಶುರು ಮಾಡಿದ್ರು. ಇವರು ಈ ಒಂದು ಉತ್ಪನ್ನಗಳನ್ನು ಯಾಕೆ ಬಳಕೆ ಮಾಡೋದಕ್ಕೆ ಆರಂಭ ಮಾಡಿದ್ರು ಎಲ್ಲವನ್ನು ಕೂಡ ಕೇಳೋಣ. ಅವರ ಒಂದು ಅನುಭವಗಳು ಏನಿದೆ ಅನ್ನುವಂಥದ್ದು. ಸೊ ಆ ಎಲ್ಲ ಒಂದು ಅನುಭವಗಳನ್ನು ಅವರಿಂದ ಈಗ ಕೇಳ್ಕೊಂಡು ಬರೋಣ ಬನ್ನಿ.
ನಾನು ಸುಧಾಕರ್ ಶೆಟ್ಟಿ ಅಂತೇಳಿ, ಇದು ಇರುವತ್ತೂರು ಗ್ರಾಮ, ಕಾರ್ಕಳ ತಾಲೂಕು, ಉಡುಪಿ ಜಿಲ್ಲೆಯಲ್ಲಿ ಬರ್ತದೆ. ನಾನು ಸಾಧಾರಣ ಕ ಹುಟ್ಟಿನಿಂದಲೇ ಕೃಷಿಕ. ನನ್ನ ತಂದೆ ತಾಯಿಯೆಲ್ಲ ಕೃಷಿಕರು. ಹಾಗೆ ನಾನು ಶಾಲೆಗೆ ಹೋಗುವಾಗಲೂ ಕೃಷಿ ಮಾಡ್ತಾಯಿದ್ದೆ. ಹಾಗೆ ಗ್ರ್ಯಾಜುಯೇಷನ್ ಏಯ್ಟಿ ಫೋರ್ನಲ್ಲಿ ಆಯಿತು. ಆನಂತರ ಸ್ವಲ್ಪ ಕಮರ್ಷಿಯಲ್ ಆಗಿ ಸ್ವಲ್ಪ ಮಾಡುವ ಅಂತೇಳಿ ಸ್ವಲ್ಪ ಎರಕ್ನೆಟ್ ಇದೆಲ್ಲ ಮಾಡಿದೆ. ಆದರೆ ನಮಗೆ ಖರ್ಚು ಕಂಡಾಪಟ್ಟೆ ಬರ್ತಾಯಿತ್ತು, ಉತ್ಪತ್ತಿ ಅಷ್ಟು ಏನೂ ಇರಲಿಲ್ಲ. ಅದು ಕಾ ನಂತರ ಕಾಲಕ್ರಮೇಣ ಸ ಸೊಪ್ಪು ಗೊಬ್ಬರ ಎಲ್ಲ ಕೊಡಲಿಕ್ಕೆ ಆಗಲಿಲ್ಲ, ಖರ್ಚು ತುಂಬ ಜಾಸ್ತಿ ಆಯಿತು.
ಎಷ್ಟುಂಟು ಅಡಿಕೆ ಗಿಡ? ಎಷ್ಟು?
ಅಡಿಕೆ ನಮ್ಮದು ಸಾಧಾರಣ ಇಲ್ಲಿ ಒಂದು ಸಾವಿರ ಉಂಟು. ಅದು ಅದು ಮತ್ತು ಮೇಲೆ ಸ್ವಲ್ಪ ಹೊಸ್ತಾಗಿ ಸ್ವಲ್ಪ ಒಂದು ಐನೂರು ಸಸ್ಯ ಹಾಕಿದೆ. ಆನಂತರ ಏನು ಮಾಡೋದು ಅಂತೇಳಿ ಒಬ್ಬೊಬ್ಬರು ಬಂದೊಂದು ಒಂದೊಂದು ಸಜೆಷನ್ ಹೇಳ್ತಾರೆ. ಒಬ್ಬರು ಕುರಿ ಗೊಬ್ಬರ ಕೊಡಿ ಅಂತ ಹೇಳ್ತಾರೆ, ಇನ್ನೊಬ್ಬರು ಮತ್ತೆ ಇನ್ನೊಂದು ಗೊಬ್ಬರ ಹೇಳ್ತಾರೆ, ಇನ್ನೊಂದು ಕಂಪನಿಯವರು ನಮ್ಮದು ಹಾಕಿ ಅಂತ ಹೇಳ್ತಾರೆ, ಮತ್ತೊಬ್ಬರು ಕೋಳಿ ಗೊಬ್ಬರ ಕೊಡಿ ಅಂತ ಹೇಳ್ತಾರೆ. ಅದು ಒಬ್ಬರು ಬಂದು ಹೇಳ್ತಾರೆ ಒಂದು ಗೋಣಿ ಕುರಿ ಗೊಬ್ಬರ ಕೊಡಿ ಅಂತ ಹೇಳ್ತಾರೆ. ಅದು ಇಲ್ಲಿ ಬರುವಾಗ ಸಾಧಾರಣ ಒಂದು ಇನ್ನೂರು ನಾಲ್ನೂರು ಐನೂರು ರೂಪಾಯಿ ಅದಕ್ಕೆ ಆಗ್ತದೆ. ಹಾಗೆ ಮತ್ತೆ ಏನು ಮಾಡುವ ಅಂತ ಹೇಳುವಾಗ ಮತ್ತೆ ನಾನೊಂದು ಯೂಟ್ಯೂಬ್ನಲ್ಲಿ ಇವರ ಅಮ್ಮಂದು ಒಂದು ಅದು ಪವಿತ್ರ ಇದು ಇದ್ದದ್ದೊಂದು ಅಡ್ವರ್ಟೈಸ್ ನೋಡಿದೆ. ಅದೆಲ್ಲ ಸರ್ದೊಂದು ತೋಟ ತೋರಿಸಿದ್ರು. ತೋಟದಲ್ಲಿ ನನಗೆ ಭಾರಿ ಇಂಪ್ರೆಸ್ ಆಯಿತು. ಅವರು ಹೇಳಿದರು, ಬೇರೆ ಏನು ಕೊಡೋದು ಬೇಡ, ವರ್ಷಕ್ಕೊಂದು ನಾಲ್ಕು ತಿಂಗಳಿಗೊಂದು ಸಲ ಒಂದೊಂದು ಲೀಟ್ರ್ ಹಾಗೆ ಖಾಲಿ ಇದನ್ನು ಮಾತ್ರ ಕೊಟ್ಟರೆ ಸಾಕು, ಇದು ಸಾಯಿಲ್ ಫರ್ಟಿಲ್ ಆಗ್ತದೆ, ರೋಗ ಕಂಟ್ರೋಲ್ ಆಗ್ತದೆ, ಕ್ಲೈಮೇಟ್ ಮತ್ತು ಎಲ್ಲ ಟೈಮ್ನಲ್ಲಿ ಸಸಿ ಹಸಿರು ಹಸಿರಾಗಿರ್ತದೆ, ಮತ್ತು ಮಣ್ಣು ಕೂಡ ಫರ್ಟಿಲ್ ಆಗಿ ಆಗಿರ್ತದೆ ಅಂತ ಹೇಳಿದರು. ನನಗೆ ಫಸ್ಟಿಗೆ ವಿಶ್ವಾಸ ಬರಲಿಲ್ಲ. ಖಾಲಿ ಒಂದು ಲೀಟ್ರ್ ವರ್ಷಕ್ಕೊಂದು ನಾಲ್ಕು ತಿಂಗಳಿಗೊಂದು ಸಲ ಒಂದೊಂದು ಲೀಟ್ರ್ ಕೊಟ್ಟರೆ ಮೂರು ಲೀಟ್ರಿಗೆ ಹೇಗೆ ಒಂದು ಐವತ್ತು ರೂಪಾಯಿ ಖರ್ಚು ಬರ್ತದೆ, ಹೇಗೆ ಅದು ಬೇರೆ ಏನು ಬೇಡ ಅಂತ ಹೇಳ್ತಾರೆ ಅವರು, ಎಲ್ಲ ಹೇಗೆ ಕಂಟ್ರೋಲ್ ಆಗ್ತದೆ ನನಗೆ ಇದಾಯಿತು. ಆದರೂ ಕೂಡ ನೋಡುವ, ಎಲ್ಲ ಯಾರ್ಯಾರ್ದು ನೋಡಿದೆ, ಇವರದ್ದು ನೋಡುವ ಮತ್ತು ಇವರಿಗೆ ನಾನು ಫೋನ್ ಮಾಡಿದೆ, ಹೀಗೆ ಬನ್ನಿ ಒಂದು ಸಲ ಅಂತೇಳಿ. ಮತ್ತು ಇವರು ಅಲ್ಲಿ ಅವ್ರದ್ದು ಅಲ್ಲಿ ನೆಲ್ಯಾಡಿಯಲ್ಲಿ ಬಹುಶಃ ಆಫೀಸ್ ಉಂಟು ಕಾಣ್ತದೆ, ಅಲ್ಲಿಂದ ಒಂದು ಸಲ ಬಂದರು ಬಂದರು ನಂದು ಅದು ವಸ್ತು ತೋಟ, ಅದನ್ನೊಂದು ಸ್ವಲ್ಪ ಒಳ್ಳೇದು ಮಾಡಿ ನೋಡುವ ಅಂತೇಳಿ ಆಯಿತು. ಇದನ್ನು ನಾನು ಬಿಟ್ಟು ಬಿಟ್ಟಿದ್ದೆ, ಅಷ್ಟೇನು ಒಳ್ಳೇದು ಇರಲಿಲ್ಲ ಇದು. ಅದಕ್ಕೊಂದು ಎರಡು ವರ್ಷದಿಂದ ಮೂರು ಸಲ ಹಾಕೋದಿಲ್ಲ, ಎರಡೆರಡು ಸಲ ಹಾಕ್ತಾಯಿದ್ದೆ, ಒಂದು ಎರಡೆರಡು ಲೀಟ್ರ್ ಅಷ್ಟೇ ಕೊಡ್ತಾಯಿದ್ದೆ. ಅದೀಗ ಎರಡು ಸಲ ವರ್ಷದ ಸಸಿ ನನಗೂ ಕೂಡ ತುಂಬ ಖುಷಿ ಆಯಿತು.
ಅದರ ನಂತರ ಅದು ಮುಂಡು ಸಿರಿ ಸ್ವಲ್ಪ ಕಂಟ್ರೋಲ್ ಆಯಿತು. ಮತ್ತು ಅದು ತಿಗಣೆ ಎಲ್ಲ ಬರೋದು, ಎಳೆ ಕರ್ಚುವುದು, ಅದು ಸ್ವಲ್ಪ ಒಂದು ವರ್ಷಕ್ಕೆ ಆ ಒಂದು ಲೀಟ್ರ್ ಹಾಕುವಾಗಲೇ ಸ್ವಲ್ಪ ಕಂಟ್ರೋಲಿಗೆ ಆಯಿತು. ಬುಡ ಸ್ವಲ್ಪ ಒಳ್ಳೆ ಗ್ರೋತ್ ಬಂತು. ಹಾಗೆ ನಾನು ಕಳೆದ ವರ್ಷದಿಂದ ಇದಕ್ಕೆ ಖಾಲಿ ಒಂದು ಸಲ ಕೊಟ್ಟದ್ದು, ಕಳೆದ ಡಿಸೆಂಬರ್ ನವಂಬರ್ ಡಿಸೆಂಬರ್ನಲ್ಲಿ ಒಂದೇ ಸಲ ಕೊಟ್ಟದ್ದು ಈ ತೋಟಕ್ಕೆ, ಒಂದು ಲೀಟ್ರಿನಷ್ಟೇ ಕೊಟ್ಟಿದೆ, ಒಂದೇ ಸಲ ಕೊಟ್ಟದ್ದು. ಮತ್ತು ಈ ವರ್ಷ ಸ್ವಲ್ಪ ಮೊನ್ನೆ ಇವರು ಬಂದು ತಂದು ಕೊಟ್ಟರು, ಇನ್ನೀಗ ಕೊಡಲಿಕ್ಕೆ ಉಂಟು ಈ ತೋಟ ಕೂಡ. ಆ ತೋಟನೂ ಸ್ವಲ್ಪ ಒಳ್ಳೆ ನೋಡುವ ಅಂತೇಳಿ ಸ್ವಲ್ಪ ಇದು ಮಾಡಿದೆ. ಅದರದ್ದು ಈಗ ಎರಡು ವರ್ಷ ಆಯ್ತು ಅಷ್ಟೇ, ಎರಡು ವರ್ಷ ಒಂದು ಮೂರು ತಿಂಗಳಾಯಿತು. ಅದರಲ್ಲಿ ಈಗ ಒಂದು ಹತ್ತಿಪ್ಪತ್ತು ಸಸಿಯಲ್ಲಿ ಈಗಲೂ ಹಿಂಗಾರ ಮಸ್ತ್ ತುಂಬದಲ್ಲಿ ಉಂಟು. ಆದರೆ ಕಳೆದ ವರ್ಷವೇ ಒಂದು ಎರಡು ನಾಲ್ಕು ಸಸಿಯಲ್ಲಿ ಈಗ ಒಂದೊಂದು ಬ- ಹಳೆ ಇದು ಅಡಿಕೆ ಬಂದಿದೆ ಅದರಲ್ಲಿ. ಅದು ನೋಡುವಾಗ ಖುಷಿ ಆಗ್ತದೆ. ಅಂದರೆ ಕಮ್ಮಿ ಖರ್ಚಿಗೆ ಬೇರೆ ಯಾವ್ದು ಗೊಬ್ಬರ ಕೊಡಬೇಕಂತೇಳಿ ಅವರು ಖಾಲಿ ಅದನ್ನೇ ಕೊಡಿ ಅಂತ ಹೇಳೋದಿಲ್ಲ. ನೀವು ಹಸಿರೆಲೆ ಕೊಡಿ, ಅದಕ್ಕೆ ಸೊಪ್ಪು ಕೊಡಿ, ಮತ್ತು ಹಟ್ಟಿ ಗೊಬ್ಬರ ಕೊಡಿ, ಅದರ ಮೇಲೆ ಮತ್ತೆ ಇದನ್ನು ಸಪ್ಲಿಮೆಂಟ್ರಾಗಿ ಸಫಲ ಯೂರಿಯಾದಾಗಿ ಕೊಡಿ ಅಂತೇಳಿ. ಅದು ಇದ್ರ ಗೊಬ್ಬರದಲ್ಲಿ ಅದು ಅವರದ್ದು ಕಂಟೆಂಟಲ್ಲಿ ನೋಡುವಾಗ ಗೊತ್ತದೆ, ಇದರಲ್ಲಿ ಎಲ್ಲ ಸೊ ಪೋಷಕಾಂಶಗಳು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದು ಇದು, ಸಾಯಿಲ್ ಇರೇಸರ್, ಮತ್ತು ನೀರು ಹಿಡಿದು ಹಿಡ್ಕೊಳ್ಳೋದು, ಮಣ್ಣು ಇದು ಮಾಡೋದು ಅಂದು ಇದು ನೋಡುವಾಗ ಸ್ವಲ್ಪ ಎಲ್ಲ ರೈತರಿಗೂ ನಾನು ಸಜೆಷನ್ ಅಂತ ಹೇಳಿದರೆ, ಕಮ್ಮಿ ಖರ್ಚಿನಲ್ಲಿ ಈಗ ಇಲ್ಲಿ ಕೃಷಿಗೆ ಅವರನ್ನು ಕೃಷಿ ಮಾಡೋದೇ ಕಮ್ಮಿ, ಅದರ ಮೇಲೆ ಬೇರೆ ಎಲ್ಲ ಗೊಬ್ಬರ, ಮತ್ತು ಇಲ್ಲಿ ಲೇಬರ್ ಎಲ್ಲ ಏಳ್ನೂರು ಎಂಟುನೂರು ರೂಪಾಯಿ ಲೇಬರ್ ತಗೊಳ್ತಾರೆ. ಇದನ್ನೆಲ್ಲ ಮಾಡುವಾಗ ಒಂದು ಗಿಡದಲ್ಲಿ ನಮಗೆ ಸಾಧಾರಣ ಒಂದು ಆ, ಅದು ಹೇಳಲಿಕ್ಕೆ ಆಗೋದಿಲ್ಲ, ಐದುನೂರು ಸಾವಿರ ರೂಪಾಯಿ ಖರ್ಚೇ ಬರ್ತದೆ. ಅದರಲ್ಲಿ ನಾವು ಇದನ್ನು ಖಾಲಿ ಮನೆಯವರು ಒಬ್ಬರಿಬ್ಬರು ಇದ್ರೆ ಅದನ್ನು ಮಾಡ್ಬೋದು, ಒಂದೆರಡು ಜನ ಸಿಕ್ಕಿದ್ರು ಇದನ್ನು ಮಾಡ್ಬೋದು. ವರ್ಷಕ್ಕೊಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಖರ್ಚು ಮಾಡಿದರೆ ಎಲ್ಲ ರೋಗ ಕಂಟ್ರೋಲ್ ಆಗ್ತದೆ, ಬೇರೆ ಏನು ಬೇಡ, ಖಾಲಿ ಇದರಲ್ಲೇ ಆಗ್ತದೆ ಅಂತ ಹೇಳಿದರೆ ಸ್ವಲ್ಪ ವಿಶ್ವಾಸ ಬಂದಿದೆ. ಇನ್ನು ನೋಡಬೇಕು, ಇನ್ನು ಸ್ವಲ್ಪ ಒಂದು ಎರಡು ವರ್ಷ ಆದಮೇಲೆ ಮತ್ತೆ ಅಂದರೆ ನನಗೆ ಒಂದು ವರ್ಷ ಹಾಕುವಾಗಲೇ ಸ್ವಲ್ಪ ರೋಗ ಎಲ್ಲ ಕಂಟ್ರೋಲ್ ಆಗಿದೆ. ಅದು ಮೇಲೆ ಮುಂಡು ಸಿರಿ ತುಂಬ ಇತ್ತು, ಅದರಲ್ಲಿ ಒಂದು ಹತ್ತಿಪ್ಪತ್ತು ಸಸಿ ಮುಂಡು ಸಿರಿಯಲ್ಲಿ ಹೋಯಿತು. ಮತ್ತು ಸುಳಿ ರೋಗ ಅದು ಕೊ- ಕೊಳೆಯುವಂಥದ್ದು ಅದರಲ್ಲಿ ಹೋಯಿತು. ಹೌದು, ಬೇರೆ ಬೇರೆ ಕಾರಣದಿಂದ ಸ್ವಲ್ಪ ಇದಾಯಿತು. ಈಗ ಅದು ಕಳೆದ ಎರಡು ವರ್ಷದಿಂದ ಅದು ನಾನು ಮೂರು ಸಲ ಕೊಡಲಿಲ್ಲ, ಎರಡೆರಡು ಸಲ ಕೊಡ್ತಾ ಇದ್ದೇನೆ. ಅದರಿಂದ ಸಾಧಾರಣ ಒಂದು ಎಪ್ಪತ್ತೈದು ಪರ್ಸೆಂಟ್ ಕಂಟ್ರೋಲ್ ಆಗಿದೆ ಮುಂಡು ಸಿರಿ ಮತ್ತು ಸುಳಿ ರೋಗ. ಹೌದು.
ಸೊ ಈಗ ನಿಮಗೆ ಈ ಪ್ರಾಡಕ್ಟ್ ಬಳಕೆ ಮಾಡಿ ಖುಷಿ.
ಹೌದು, ನನಗೆ ಅಂತೂ ವೈಯಕ್ತಿಕವಾಗಿ ಹೇಳೋದಂತ ಹೇಳಿದರೆ ಒಂದು ವರ್ಷಕ್ಕೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಈಗ ಅದು ಸಸಿ ನೋಡುವಾಗ. ಅದಕ್ಕೆ ಆದ್ದರಿಂದ ನಾನು ಬೇರೆಯವರಿಗೂ ಹೇಳೋದು, ಇದನ್ನೊಂದು ಸಲ ಪ್ರಯೋಗ ಮಾಡಿ ನೋಡಿ. ಅವರು ಯಾಕೆಂತ ಹೇಳಿದ್ರೆ ಅವರೀಗ ಬೇರೆಯವರಾದರೆ ಒಂದು ಸಲ ಪ್ರಾಡಕ್ಟ್ ಕೊಡ್ತಾರೆ, ಮತ್ತು ಇಲ್ಲೇ ಅವ್ರದ್ದು ಹಾಕಿದ ಮೇಲೆ ಮತ್ತೆ ಅವ್ರು ಬರೋದೇ ಇಲ್ಲ. ಇವ್ರದ್ದು ಪ್ರಾಡಕ್ಟ್ ಇವರೇ ಮ್ಯಾನುಫ್ಯಾಕ್ಚರಿಂಗ್, ಇವರೇ ಪ್ಯಾಕೇಜಿಂಗ್, ಇವರೇ ಡೈರೆಕ್ಟಾಗಿ ಸೇಲ್ ಮಾಡ್ತಾರೆ. ಇವರು ಅಮನ್ ಸರ್ ಹೇಳ್ತಾರೆ, ಏನಾದರೂ ನಿಮ್ಮದು ಸಮಸ್ಯೆ ಇದ್ದರೆ ನಮ್ಮದೇ ವಿಜ್ಞಾನಿಗಳು ಬರ್ತಾರೆ, ನಮ್ಮನೆ ನಾನೇ ಜವಾಬ್ದಾರಿ, ಅದು ಏನಾದರೂ ನಾನೇ ಜವಾಬ್ದಾರಿ ಅಂತ ಹೇಳ್ತಾರೆ. ಅದರಿಂದ ವಿಶ್ವಾಸ ಪಡ್ಕೊಳ್ಳಬೇಕಾಗ್ತದಲ್ಲ. ನನಗೆ ಈಗ ಎರಡು ವರ್ಷದಿಂದ ಅವರು ಫೋನ್ ಮಾಡಿದ ಕೂಡಲೇ ಪ್ರಾಡಕ್ಟ್ ಅಲ್ಲಿ ಸುಳ್ಯದಿಂದ ಇಲ್ಲಿ ತಗೊಂಡು ಬಂದು ಆನ್ ಏನು ಕಮಿಷನ್ ಇಲ್ಲದೆ ಅವರ ರೇಟ್ನಲ್ಲಿ ಕೊಡ್ತಾರೆ. ಅವ್ರು ಹೇಳ್ತಾರೆ, ನೋಡಿ ನೋಡಿ ಏನಿದ್ರೆ ನಾನಿದ್ದೇನೆ ನೋಡಿ ಅಂತ ಹೇಳ್ತಾರೆ. ಅಂದರೆ ಅವರಷ್ಟು ವಿಶ್ವಾಸ ತುಂಬುವಾಗ ಅಂದರೆ ಅವರಿಗೆ ಪ್ರಾಡಕ್ಟ್ ಕೊಟ್ಟ ಮೇಲೆ ಅವರಿಗೆ ವಿಶ್ವಾಸ ಉಂಟು ಪ್ರಾಡಕ್ಟಿನ ಮೇಲೆ, ಇಲ್ಲದ್ರೆ ಅವರು ಯಾಕೆ ಬರ್ತಾರೆ? ಒಂದು ಸಲ ಒಂದು ಪ್ರಾಡಕ್ಟ್ ಮಾರಿದ ಮೇಲೆ ಮತ್ತೆ ಹೋಗ್ತಾರೆ. ಆದ್ದರಿಂದ ಸ್ವಲ್ಪ ವಿಶ್ವಾಸ. ಮತ್ತು ಯೂಟ್ಯೂಬ್ನಲ್ಲಿ ಒಂದು ಇದು ಹಾಕಿದ ಒಂದು ಎರಡು ಮೂರು ತೋಟ, ಒಂದು ಸರದ್ದು ತೋಟ ನಾನು ನೋಡಿದೆ. ಅದು ಕಳೆದ ವರ್ಷವೇ ನನಗೆ ಇಂಪ್ರೆಸ್ ಆಯಿತು. ಒಂದು ನಾಲ್ಕೈದು ಗೊಡೆ ಇತ್ತು, ಒಂದೊಂದು ಗೊಣೆ ಎತ್ತಲಿಕ್ಕೆ ಆಗ್ತಿರ್ಲಿಲ್ಲ ಅದು ಯೂಟ್ಯೂಬ್ನಲ್ಲಿ. ಅದು ತೋಟ ಕೂಡ ಒಂದೇ ಲೆಕ್ಕ ಲೆವೆಲ್ನಲ್ಲಿ ಉಂಟು. ನಮ್ಮದಿದ್ದು ತೋಟ ಅಷ್ಟಿಲ್ಲ, ನಮ್ದು ಈಗ ಸತ್ತದ್ದು ಈಗ ಗಾಳಿಗೆ ಹೋದದಕ್ಕೆ ನಾವೆಲ್ಲ ಎಡೆ ಸಸ್ಯ ಎಲ್ಲ ಹಾಕಿಟ್ಬಿಟ್ಟದ್ದು. ಹೌದು, ನೋಡುವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡುವ ಅಂತೇಳಿ ಹಾಗೆ ನೋಡುವ ಅಂತೇಳಿ ಕಮ್ಮಿ ಖರ್ಚಿನಲ್ಲಿ ಒಳ್ಳೆ ಫಸಲು ತೆಗಿಬೇಕು. ರೈತ ಬದುಕಬೇಕಂದ್ರೆ ಹಾಗೆ ಮಾಡಬೇಕು.
ಈಗ ರಿಸಲ್ಟ್ ಒಳ್ಳೆದುಂಟು.
ಹೌದು, ರಿಸಲ್ಟ್ ಹಾಕಿದ ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಇನ್ನೊಂದೆರಡು ವರ್ಷ ನೋಡಬೇಕು ಅದರಲ್ಲಿ ಫಸಲ್ ಬಂದ ಮೇಲೆ.
ಈಗ ಯಾರಾದ್ರೂ ಈಗ ನಿಮ್ಮ ತೋಟವನ್ನು ಬಂದು ನೋಡ್ಬೇಕಂತಿದ್ರೆ ಬರ್ಬೋದು?
ಹಾಂ, ಯಾರು ಬರ್ಬೋದು. ನಾನು ಏನು ಮಾಡಿದೆ ಅಂತ ಅದನ್ನು ನಾನು ತೋರಿಸೋದಲ್ಲ, ಅದನ್ನೇ ಹೇಳೋದು. ಹೌದು ಹೌದು, ತೋರ್ ತೋರಿಸ್ಲಿಕ್ಕೆ ಏನು ಪ ಸಮಸ್ಯೆ ಇಲ್ಲ.
ನೋಡ್ಬೋದು, ತೋರಿಸ್ತೇವೆ. ಫಸಲು ಹೇಗುಂಟು ಈಗ?
ಫಸಲು ಈ ವರ್ಷ ಅದೇ ಸ್ವಲ್ಪ ರೋಗದಲ್ಲಿ ನನಗೆ ಸ್ವಲ್ಪ ಹೋಯ್ತು. ನಾನು ಇದಕ್ಕೆ ಕಳೆದ ವರ್ಷ ಕೊಟ್ಟದ್ದು, ಕಳೆದ ವರ್ಷ ಒಂದೇ ಡ್ರಾ ಡ್ರಾಪ್ ಕೊಟ್ಟದ್ದು ಒಂದೇ ಸಲ, ಕಳೆದ ಡಿಸೆಂಬರ್ನಲ್ಲಿ ಒಂದೊಂದು ಲೀಟ್ರ್ ಅಷ್ಟೇ ಕೊಟ್ಟದ್ದು. ಈ ವರ್ಷ ಫಸಲು ಒಳ್ಳೇದಿತ್ತು, ಸ್ವಲ್ಪ ರೋಗದಲ್ಲಿ ಹೋಯ್ತು. ನಾನು ಮುಂಚಿನಿಂದಲೂ ಕೂಡ ಸ್ಪ್ರೇ ಕೊಡೋದು ಬಾರಿ ಕಮ್ಮಿ, ಒಂದು ಎರಡು ಸ್ಪ್ರೇ ಕೊಡ್ತೇನೆ. ಈ ವರ್ಷವೂ ರೋಗ ಬಂದರೂ ಕೂಡ ನಾನು ಅಷ್ಟೇ ಸ್ಪ್ರೇ ಕೊಟ್ಟದ್ದು. ಆದರೂ ತುಂಬ ಹೋಗಲಿಲ್ಲ, ಅದು ಹೋಗಿದೆ. ಹೌದು, ಬೇರೆ ತೋಟಕ್ಕೆಲ್ಲ ಬೇರೆ ಎಲ್ಲ ಕೆಲವೆಲ್ಲ ನಾಲ್ಕು ನಾಲ್ಕು ಸ್ಪ್ರೇ ಕೊಟ್ಟವ್ರದ್ದು ನೋಡಿದೆ ನಾನು ತೋಟ. ಅವ್ರದ್ರಲ್ಲಿ ಫಸಲು ಇತ್ತು, ಎಲ್ಲ ಫರ್ಟಿಲೈಸರ್ ಎಲ್ಲ ಹಾಕ್ತಾರೇನ, ಅದು ಕಂಪ್ಲೀಟ್ ಒಂದು ಎಂಬತ್ತು ವರ್ಷ ಉರುಳಿ ಹೋಗಿದೆ ಅದು ರೋಗದಲ್ಲಿ. ಇದಕ್ಕೆ ನಾನು ನಾನೇನಿಸಿದ್ದೇನೆ, ಅಷ್ಟು ರೋಗ ಇದ್ದರೂ ಕೂಡ ಸ್ವಲ್ಪ ಏನಾದರೂ ಕಂಟ್ರೋಲ್ ಆಗಿದ್ದರೆ ಸಾಯಿಲ್ನಲ್ಲಿ ಏನಾದರೂ ಅದರಲ್ಲಿ ಏನಾದರೂ ಇರಬೇಕಲ್ಲ, ಇಲ್ಲಾಂದರೆ ಎರಡು ಸ್ಪ್ರೇಗೆ ಹೇಗೆ ಕಂಟ್ರೋಲ್ ಆಗ್ತದೆ ಅಷ್ಟು ಸುಲಭದಲ್ಲಿ. ಹೌದು, ಅದು ಈ ಸಲ ಏಪ್ರಿಲ್ನಲ್ಲಿ ಮಳೆ ಸ್ಟಾರ್ಟ್ ಆಗಿದೆ, ನಾನು ಕೊಟ್ಟದ್ದು ಜೂನ್ ಲಾಸ್ಟಿಗೆ ಸ್ಪ್ರೇ. ಹೌದು,
ಸೊ ಫಸಲು ಕೂಡ ಜಾಸ್ತಿ
ಹಾಂ, ಫಸಲ್ ಸ್ವಲ್ಪ ಉಂಟು, ಇಂಪ್ರೂವ್ ಉಂಟು. ಇನ್ನು ಈ ವರ್ಷ ಸ್ವಲ್ಪ ಹಾಕಿ ಆರು ವರ್ಷಕ್ಕೆ ಬಂದು ನೋಡಬೇಕಷ್ಟೇ.
ಇನ್ನೊಮ್ಮೆ ನೋಡ್ಬೇಕು,
ಹೌದು ಹೌದು, ನಾನು ಒಂದೇ ಸಲ ಕೊಟ್ಟ ಮೇಲೆ ಎಲ್ಲ ಸರಿಯಾಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನನ್ನ ಅನುಭವದಲ್ಲಿ ಸ್ವಲ್ಪ ನೋಡಬೇಕು.
ಇನ್ನೊಂದು ನೋಡ್ಬೇಕು.
ಆದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಕಮ್ಮಿ ಖರ್ಚಿನಲ್ಲಿ ಒಳ್ಳೆಯ ಆಗ್ತದೆ ಅಂತೇಳಿ ವಿಶ್ವಾಸ ಉಂಟು, ನೋಡುವ. ಇದು ಇದನ್ನು ಈಗ ಒಂದು ಎರಡು ವರ್ಷ ಮೂರು ತಿಂಗಳ ಸಸಿಗಳು ಇದೆಲ್ಲ. ಆದರೆ ನಾನು ಇದು ಅಂದರೆ ಗುಡ್ಡೆ ಜಾಗ ಇತ್ತು, ಮರ ಎಲ್ಲ ತುಂಬ ಇತ್ತು, ಮಣ್ಣೇನು ಫರ್ಟಿಲೈಲ್ ಅಲ್ಲ, ಇಲ್ಲಿ ಕಲ್ಲು ಮಣ್ಣೆಲ್ಲ ಇರುವಂಥ ಜಾಗ. ಅದನ್ನು ಇದನ್ನು ಕಡಿದು ತೋಟ ಮಾಡುವ ಅಂತೇಳಿ ಮಾಡುವಾಗ ನಾನು ಸಸಿ ನೆಟ್ಟು ಒಂದು ವರ್ಷದವರೆಗೆ ಅದಕ್ಕೆ ತುಂಬ ಖರ್ಚು ಮಾಡಿದೆ. ಗೊಬ್ಬರ ಕೊಟ್ಟೆ, ಕುರಿ ಗೊಬ್ಬರ ಕೊಟ್ಟೆ, ಫರ್ಟಿಲೈಸರ್ ಕೊಟ್ಟೆ, ಸಸಿ ಬರಲೇ ಇಲ್ಲ. ನನಗೆ ತಲೆ ಬಿಸಿ ಆಯ್ತು, ಏನು ಮಾಡೋದಂತೇಳಿ ಗೊತ್ತಾಗಲಿಲ್ಲ. ನಂತರ ಒಂದು ವರ್ಷ ಆದಮೇಲೆ ನಷ್ಟು ಇವರದೊಂದು ಪವಿತ್ರ ಇವರದ್ದು ಇವರದೊಂದು ವಿಡಿಯೋ ನೋಡಿದೆ. ಆನಂತರ ನೋಡು ಅಂತೇಳಿ ಇವರಿಗೊಂದು ಫೋನ್ ಮಾಡಿದೆ, ಬನ್ನಿ ಅಂತೇಳಿ. ಆಗ ನಂದು ಸಾಧಾರಣ ಒಂದು ಹತ್ತೈವತ್ತು ಸಸಿ ಮುಂಡು ಸಿರಿಯಲ್ಲಿ ಸಹಿತು ಸತ್ತೋಯ್ತು. ಮತ್ತು ಕೆಲವು ಸಸಿಗಳು ನಡೆಯಲ್ಲ, ಕೆಲವೆಲ್ಲ ಅದು ಬುಡ ಸಿಲಿ ಸುಲಿ ರೋಗ ಅದರಲ್ಲಿ ಹೋಯಿತು. ಆನಂತರ ಮತ್ತು ಅದನ್ನು ಪ್ಯಾಚಪ್ ಮಾಡಿ ಇವರು ಹೇಳಿದರು, ಇವರು ಬಂದು ತೋಟ ಎಲ್ಲ ನೋಡಿ ಹೇಳಿದರು, ಇದನ್ನು ನಾನು ಸರಿ ಮಾಡಿ ಕೊಡ್ತೇನೆ, ನಮ್ಮದು ಹಾಕಿ ಬೇರೆ ಏನು ಹಾಕೋದು ಬೇಡ ಅಂತ ಹೇಳಿದರು. ಹಾಗೆ ನೋಡುವ ಅಂತೇಳಿ ನನಗೆ ವಿಶ್ವಾಸ ಬರಲಿಲ್ಲ. ಆದರೂ ಕೂಡ ಒಂದು ಸಲ ಜೂ ಮುಂಚಿನ ಜೂನ್ನಲ್ಲಿ ಒಂದು ಒಂದು ಸಲ ಹಾಕಿದೆ, ಒಂದೊಂದು ಲೀಟ್ರ್ನಷ್ಟು ಕೊಟ್ಟೆ. ಮತ್ತು ಆಗ ನನಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಆಗುವಾಗ ಗ್ರೋತ್ ತುಂಬ ಒಳ್ಳೆ ಬಂತು.
ಆ, ಸ್ವಲ್ಪ ಹಚ್ಚ ಹಸಿರು ಹಸಿರು ಬಂತು. ಮತ್ತು ಈಗ ನೋಡಿ, ಇದೀಗ ಎರಡು ವರ್ಷ ಮೂರು ತಿಂಗಳದ್ದು ಸಸಿ, ಗಂಟೆ ಎಲ್ಲ ಹತ್ತಿರ ಹತ್ತಿರ ಉಂಟು. ಗ್ರೋತ್ ತುಂಬ ನೋಡುವಾಗ ಒಂದು ನಾಲ್ಕೈದು ವರ್ಷದ ಸಸಿಯಾಗಿ ಗ್ರೋತ್ ಉಂಟು ಕ- ತುಂಬ. ಆ, ಗ- ಗರಿಗಳು ಸ್ವಲ್ಪ ಉದ್ದ ಉದ್ದ ಉಂಟು. ಎಲ್ಲ ಸಸಿಗಳು ಸಾಧಾರಣ ಒಂದೇ ರೀತಿಯಲ್ಲಿ ಉಂಟು. ಸ್ವಲ್ಪ ಈಗ ನೋಡಿ, ಅದು ಎರಡು ವರ್ಷ ಮೂರು ತಿಂಗಳಿಗೆ, ಎರಡು ವರ್ಷಕ್ಕೆ ಇದು ಫಸಲ್ ಬಂದು. ನಾನು ಕೊಟ್ಟದ್ದು ಈಗ ಒಂದೂವರೆ ವರ್ಷ, ಮೂರು ಮೂರು ಡ್ರಾಪ್ ಕೊಟ್ಟೆ ಅಷ್ಟೇ, ಮೂರು ಡೋಸ್ ಕೊಟ್ಟೆ. ಇದು ಪವಿತ್ರ ವಿವಾ ಕಿಂಗ್ ಇದು. ಆದರೆ ಈಗ ಆ, ಸ್ವಲ್ಪ ಆರೋಗ್ಯ ತುಂಬ ಚೆನ್ನಾಗಿದೆ, ಒಂದು ನೈಂಟಿ ಪರ್ಸೆಂಟ್ ಎಲ್ಲ ರೋಗ ಕಂಟ್ರೋಲ್ ಆಗಿದೆ. ಸ್ವಲ್ಪ ಗ್ರೋತ್ ಒಳ್ಳೆಯದುಂಟು. ನನಗೆ ಈಗ ಒಂದೆರಡು ವರ್ಷದೊಳಗೆ ಇದು ಒಳ್ಳೆ ಫಸಲ್ ಬರ್ಬೋದು. ಬರುವ ವರ್ಷವೇ ನನಗೆ ಈಗ ಸಾಧಾರಣ ಒಂದು ಐವತ್ತು ಪರ್ಸೆಂಟ್ನಲ್ಲಿ ಹಿಂಗಾರ ಎಲ್ಲ ಬಂದಿದೆ. ಎಲ್ಲ ಕೆಲವುದ್ರಲ್ಲೆಲ್ಲ ಇದು ಬಂದಿದೆ ನೋಡಿ, ಇದು ಅಡಿಕೆ ಎಲ್ಲ ಬಂದಿದೆ. ಅದರಿಂದ ಸ್ವಲ್ಪ ಗಂಟೆಲ್ಲ ಸ್ವಲ್ಪ ಹತ್ತಿರ ಹತ್ತಿರ ಬಂದಿದೆ. ಗ್ರೋತ್ ತುಂಬ ಫಾಸ್ಟ್ ಉಂಟು. ನೋಡುವಾಗ ಅದು ಆ, ಒಂದು ವರ್ಷಕ್ಕೆ ಅದು ಸ್ವಲ್ಪ ಇಷ್ಟಿಷ್ಟಿತ್ತು ಗಿಡಗಳು, ಗ್ರೋತ್ ಆಗಿಲ್ಲ, ಎಲ್ಲ ಹಸಿರು ಹಸಿರಿಲ್ಲ, ಸ್ವಲ್ಪ ಅದು ಹಳದಿ ಹಳದಿ ಆಗ್ತದೆ. ಏನು ಕೊಟ್ಟರು ಹಳದಿ. ನಾನು ಒಂದು ಸಲ ಫರ್ಟಿಲೈಸರ್ ಕೊಡೋದು, ಸ್ವಲ್ಪ ಒಂದು ಯಾವ ತಿಂಗಳು ಸ್ವಲ್ಪ ಗ್ರೋತ್ ಇರ್ತದೆ, ಹಸಿರಾಗ್ತದೆ. ಅದು ಒಂದು ತಿಂಗಳಾದಮೇಲೆ ಪುನಃ ಹಳದಿ ಆಗೋದು, ಮತ್ತು ರೋಗ ಶುರುವಾಯಿತು. ಆನಂತರ ಇವರು ಅಮನ್ ಸರ್ ನಾನು ಕಾಂಟ್ಯಾಕ್ಟ್ ಮಾಡಿ ಅವರು ಬಂದು ಇಲ್ಲಿ ಸ್ವಲ್ಪ ನೋಡಿದ ಮೇಲೆ ಈಗ ಇದು ಗ್ರೋತ್ ಚೆನ್ನಾಗಿದೆ. ಮತ್ತು ಅಡಿಕೆದು ಗಂಟು ಸ್ವಲ್ಪ ಹತ್ತಿರ ಹತ್ತಿರ ಉಂಟು, ಸ್ವಲ್ಪ ಒಳ್ಳೆಯದುಂಟು. ಮತ್ತು ಹೆಚ್ಚಿನ ಒಂದು ಫಿಂಗರ್ ಬಂದಿದೆ ನೋಡಿ. ಇದರಲ್ಲಿ ಒಂದು ಎರಡು ವರ್ಷಕ್ಕೆ ಹೀಗೆ ಒಂದು ಹತ್ತು ಸಸಿಯಲ್ಲಿ ಉಂಟು. ಎರಡು ವರ್ಷಕ್ಕೆ ಕಳೆದ ಸಲವೇ ಇದಕ್ಕೆ ಹಿಂಗಾರ ಬಂದಿದೆ ಈ ಗಿಡಕ್ಕೆ ಎಲ್ಲ. ಹೌದು, ಇನ್ನೊಂದು ಒಂದು ವರ್ಷ ಎರಡು ವರ್ಷದೊಳಗೆ ಮೋಸ್ಟ್ಲಿ ಇದು ರಿಕವರ್ ಆಗ್ತದೆ. ಇದೊಂದು ತೋಟ ಒಳ್ಳೆ ರೀತಿಯಲ್ಲಿ ಮಾಡಬೇಕು. ಇವರದೊಂದು ಪವಿತ್ರ ಇವರದ್ದು ಇದೊಂದು ಗೊಬ್ಬರ ಅದು ಕೊಟ್ಟು ಕಿಂಗ್ ಮತ್ತು ಡೆವಲಪರ್ ಮತ್ತು ಇದು ಮೂರನ್ನು ಮಿಕ್ಸ್ ಮಾಡಿ, ಅದು ಅವರು ಹೇಳ್ತಾರೆ ನಾಲ್ಕು ತಿಂಗಳಿಗೆ ಒಂದು ಸಲ ಕೊಡು, ವರ್ಷಕ್ಕೊಂದು ಮೂರು ಸಲ ಕೊಟ್ಟರೆ ಆಯಿತು. ಒಂದು ಐವತ್ತು ರೂಪಾಯಿ ನಲ್ವತ್ತೈದು ಐವತ್ತು ರೂಪಾಯಿ ಖರ್ಚು ಬೀಳ್ತದೆ, ಬೇರೆ ಏನು ಖರ್ಚಿಲ್ಲ. ಅದರಲ್ಲಿ ನಮ್ಮ ತೋಟವನ್ನು ಒಳ್ಳೆ ರೀತಿಯಲ್ಲಿ ನೋಡಬೇಕಂತೇಳಿ ನೋಡುವ, ದೇವರ ದಯದಿಂದ ಹಾಕಬೇಕಂತೇಳಿ ಇದ್ದೇನೆ. Thank you sir.
S, ಇದಿಷ್ಟು ಇವರು ತಮ್ಮ ತೋಟದ ಬಗ್ಗೆ ಅಥವಾ ಈ ಒಂದು ಉತ್ಪನ್ನಗಳ ಬಗ್ಗೆ ತಮ್ಮ ಅನಿಸಿಕೆಯನ್ನು, ತಮ್ಮ ಅನುಭವಗಳನ್ನು ಹಂಚಿಕೊಂಡಿರುವಂಥದ್ದು. ಜೊತೆಗೆ ಯಾರಿಗಾದರೂ ತಮ್ಮ ತೋಟವನ್ನು ವೀಕ್ಷಣೆ ಮಾಡಬೇಕು ಅಂತ ಇದ್ದರೆ ಬಂದು ನೋಡಬಹುದು, ಅದರ ಫಲಿತಾಂಶ ಹೇಗಿದೆ ಅನ್ನುವಂಥದ್ದನ್ನು ಗಮನಿಸಬಹುದು ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಆ ಬಗ್ಗೆಯೂ ಕೂಡ ಅವರು ಒಂದು ವಿಚಾರವನ್ನು ಹಂಚಿಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಇನ್ನು ಮುಂದಕ್ಕೂ ಕೂಡ ಯಾರಿಗಾದರೂ ಇಂತಹ ಒಂದು ಆ, ಒಂದಷ್ಟು ಪ್ರಯೋಗಗಳನ್ನು ಮಾಡಿ ನೋಡಬೇಕು ಅನ್ನುವಂಥದ್ದಿದ್ರೆ ಖಂಡಿತವಾಗ್ಲೂ ಈ ಒಂದು ಉತ್ಪನ್ನಗಳನ್ನು ಬಳಕೆ ಮಾಡಬಹುದು ಅನ್ನುವಂಥದ್ದನ್ನು ಹೇಳ್ತಾ ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, ಸುದ್ದಿ ನ್ಯೂಸ್, ಪುತ್ತೂರು.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.